ಈ ಸೆಪ್ಟೆಂಬರ್ ತಿಂಗಳಿನ ಮೊದಲನೇ ದಿನ ಕರ್ತನ ಸಮ್ಮುಖದಲ್ಲಿ ನಾವು ಕುಳಿತುಕೊಳ್ಳೋದಕ್ಕೆ, ಈ ಮುಂಜಾನೆ ದೇವರ ಸಮ್ಮುಖದಲ್ಲಿ ಕುತ್ಕೊಳ್ಳೋದಕ್ಕೆ ಅವರು ನಮಗೆ ಕೊಟ್ಟಂಥ ಕೃಪೆಗಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ದೇವರ ಮಾತು ಅದು ಶ್ರೇಷ್ಠವಾದದ್ದು, ಬೆಳ್ಳಿ ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದು, ಅದು ನಮ್ಮನ್ನು ಕಟ್ಟಿ ಎಬ್ಬಿಸುವಂಥದ್ದು. ಯೆರೆಮೀಯನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಎಂಟನೇ ವಚನದ ರೀತಿ ಬಂದರೆ, ಅವರಿಗೆ ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ. ಹಲ್ಲೆಲೂಯ. ಅವರಿಗೆ ಅಂಜಬೇಡ ಅಂದರೆ ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಶತ್ರುಗಳ ಪಾದಿಯಲ್ಲಿ ಕಷ್ಟಗಳು, ಸಂಕಟಗಳು, ಶ್ರಮೆಗಳು, ವೇದನೆಗಳು ಇವೆಲ್ಲ ನಮ್ಮ ಮುಂದೆ ಬರುವಾಗ ದೇವರು ಹೇಳ್ತಾರೆ ಅವರಿಗೆ ಅಂಜಬೇಡ. ಸಾಲ ಸಂಕಷ್ಟಗಳು ಇವೆಲ್ಲ ನಮ್ಮನ್ನು ಆಳ್ವಿಕೆ ಮಾಡುವಾಗ ಅವರಿಗೆ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ಏನಕ್ಕೆ? ನಿನ್ನನ್ನು ಅಭಿವೃದ್ಧಿಪಡಿಸಲಿಕ್ಕೆ, ನಿನ್ನನ್ನು ಉದ್ಧಾರ ಮಾಡಲಿಕ್ಕೆ, ನಿನ್ನನ್ನು ಉದ್ಧರಿಸಲು, ನಿನ್ನನ್ನು ರಕ್ಷಿಸಲು, ಬಿಡುಗಡೆ ಮಾಡಲು ನಾನೇ ನಿನ್ನೊಂದಿಗಿದ್ದೇನೆ. ದೇವರ ಅದ್ಭುತವಾದ ಮಾತುಗಳಿದೆ. ಸೊ ಈ ತಿಂಗಳಿನಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ, ನಿನ್ನನ್ನು ಉದ್ಧಾರ ಮಾಡ್ತೀನಿ ನಾನು, ನಿನ್ನನ್ನು ಅಭಿವೃದ್ಧಿಪಡಿಸ್ತೀನಿ ನಾನು, ನಿನ್ನನ್ನು ಆಶೀರ್ವದಿಸ್ತೀನಿ ನಾನು, ನಿನ್ನನ್ನು ಕಾಪಾಡ್ತೀನಿ, ಮಾತ್ರವಲ್ಲದೆ ನಿನ್ನನ್ನು ಬಿಡುಗಡೆ ಮಾಡ್ತೀನಿ ಅಂತ. ಸೊ ದೇವರ ಮಾತು ಅದು ಚೊಕ್ಕ ಬೆಳ್ಳಿಗಿಂತಲೂ ಬಂಗಾರಕ್ಕಿಂತಲೂ ಶ್ರೇಷ್ಠವಾದದ್ದು. ಆತನ ಮಾತು ಅದು ಶ್ರೇಷ್ಠವಾದದ್ದು. ಆತನ ಒಂದು ಮಾತು ನುಡಿದ್ರೆ ಸಾಕು, ಅದ್ಭುತಗಳು ಅತಿಶಯಗಳು ನಡೆಯುತ್ತೆ. ಅವರು ಮಾತನಾಡ್ತಾ ಇರುವಂಥ ಮಾತುಗಳಿಗೆ ಶಕ್ತಿ ಇದೆ. ಅವ್ರು ಏನು ಮಾತಾಡ್ತಾರೋ ಆ ಮಾತಿಗೆ ಅದ್ಭುತವಾದ ಶಕ್ತಿ ಇದೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಅವ್ರಿಗೆ ಅಂಜಬೇಡ. ಅಂದರೆ ನಿನ್ನ ಜೀವಿತದಲ್ಲಿ ಬರುವಂಥ ಎಲ್ಲ ಕಾರ್ಯಗಳಿಗೆ ಅಂಜಬೇಡ, ನಾನು ನಿನ್ನೊಂದಿಗಿದ್ದೇನೆ. ಏನಕ್ಕಾಗಿ? ನಾನು ನಿನ್ನನ್ನು ಬಿಡಿಸುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ, ನಿನ್ನನ್ನು ರಕ್ಷಿಸುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ, ನಿನ್ನನ್ನು ಉದ್ಧಾರ ಮಾಡುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ. ಅದಕ್ಕೆ ದಾನಿಯೇಲನ ಪುಸ್ತಕದಲ್ಲಿ ದಾನಿಯೇಲನು ಸಿಂಹದ ಗವಿಯಲ್ಲಿರ್ತಾನೆ. ಸಿಂಹದ ಗವಿಯಲ್ಲಿದ್ದಾಗ ರಾಜ ಬೆಳಿಗ್ಗೆ ಬೇಗ ಓಡಿ ಬಂದು ದಾನಿಯೇಲನ ಕೇಳ್ತಾನೆ, ದಾನಿಯೇಲನೇ, ನೀನು ನಿತ್ಯವೂ ಭಜಿಸುವ ನಿನ್ನ ದೇವರು ನಿನ್ನನ್ನು ಬಿಡಿಸುವುದಕ್ಕೆ, ರಕ್ಷಿಸುವುದಕ್ಕೆ ಶಕ್ತನಾದನೋ ಅಂದಾಗ ದೇವರು ತನ್ನ ದೂತರ, ದಾನಿಯೇಲ ಹೇಳ್ತಾನೆ, ದೇವರು ತನ್ನ ದೂತರನ್ನು ಕಳಿಸಿ ನನ್ನನ್ನು ಕಾಪಾಡಿದ್ದಾನೆ. ಬಿಡಿಸುವುದಕ್ಕೆ, ಉದ್ಧರಿಸುವುದಕ್ಕೆ ಶಕ್ತನಾದರು. ಎಸ್, ದೇವರು ನಮ್ಮನ್ನು ಉದ್ಧಾರ ಮಾಡೋದಕ್ಕೆ ಶಕ್ತನಾಗಿದ್ದಾನೆ, ನಮ್ಮನ್ನು ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ದಾನಿಯೇಲನನ್ನು ಆ ಸಿಂಹದ ಗವಿಗಳೊಳಗಿಂದ ಬಿಡಿಸಿದಂಥ ದೇವರು, ದಾನಿಯೇಲನನ್ನು ಆ ಹಸಿದ ಸಿಂಹಗಳ ಬಾಯಿಗಳಿಂದ ಆ ದೇವರು ಬಿಡುಗಡೆ ಮಾಡಿದ್ದೇ ಆಗಿದ್ದರೆ, ಅವತ್ತು ಆ ದಾನಿಯೇಲನಿಗೆ ಸಂರಕ್ಷಣೆ ಕೊಟ್ಟಿದ್ದೆ, ಆ ದಾನಿಯೇಲನಿಗೆ ಆದರಣೆ ಕೊಟ್ಟಿದ್ದೆ ಆ ಪರಮಾತ್ಮನಾದ ದೇವರು, ಆ ಪರಿಶುದ್ಧನಾದ ದೇವರು, ಆ ನಾವು ಆರಾಧಿಸುವಂತೆ ಯೇಸು ಕ್ರಿಸ್ತನ. ಆತನು ಅವರನ್ನು ಕಾಪಾಡುವುದಕ್ಕೆ ಶಕ್ತನಾದನು.
ಅದೇ ರೀತಿ ದೇವರು ಈ ತಿಂಗಳೆಲ್ಲ ನಮ್ಮನ್ನ ಎಲ್ಲ ಇಕ್ಕಟ್ಟುಗಳಿಂದ ಬಿಡಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಎಲ್ಲ ಸಮಸ್ಯೆಗಳಿಂದ ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಎಲ್ಲ ಕೊರತೆಗಳಿಂದ ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಎಲ್ಲ ಸಮಸ್ಯೆಗಳಿಂದ, ತೊಂದರೆಗಳಿಂದ, ಕೊರತೆಗಳಿಂದ ಬಿಡಿಸಿ ನಮ್ಮನ್ನ ಸುಖಾವಸ್ಥೆಗೆ ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅಲ್ಲಲೂಯ. ಸೊ ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮ ನಂಬಿಕೆ ನಿಶ್ಚಲವಾಗಿರಬೇಕು. ನಮ್ಮ ನಂಬಿಕೆ ಆತನ ಮೇಲೆ ಇರಬೇಕು. ದಾ ದಾನಿಯೇಲನು ಸಿಂಹದ ಗವಿಯಲ್ಲಿದ್ದಾಗ ಕಣ್ಣುಗಳೆತ್ತಿ ದೇವರನ್ನು ನೋಡ್ದ, ದೇವರ ಮುಖವನ್ನು ದರ್ಶಿಸ್ದ, ದೇವರು ನನ್ನನ್ನು ಬಿಡಿಸುವುದಕ್ಕೆ ಪೂರ್ಣ ಶಕ್ತಿ ಎಂಬುದಾಗಿ ನಂಬಿದ. ಅದೇ ರೀತಿ ನಮ್ಮ ಜೀವಿತದಲ್ಲಿ, ಕುಟುಂಬದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಎಲ್ಲ ಕಡೆಗಳಲ್ಲಿಯೂ ದೇವರು ನಮ್ಮನ್ನು ಬಿಡಿಸಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ನಮ್ಮ ಬದುಕುಗಳನ್ನು ಬಿಡಿಸಿ ರಕ್ಷಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅದು ಮಾತ್ರ ಅಲ್ಲ, ಕೀರ್ತನೆ ಎಪ್ಪತ್ತೈದನೇ ಕೀರ್ತನೆಯಲ್ಲಿ ಭಕ್ತನಾದ ದಾವೀದನು ಈ ರೀತಿ ಬರೀತಾನೆ. ಕೀರ್ತನೆಗಳು ಎಪ್ಪತ್ತ ಐದನೇ ಕೀರ್ತನೆಯಲ್ಲಿ ಭಕ್ತನಾದಂಥ ದಾವೀದನು ಬಹಳ ಅದ್ಭುತವಾದಂಥ ಒಂದು ಸಂದೇಶವನ್ನು ನಮಗೆ ಕೊಡ್ತಾ ಇದ್ದಾನೆ. ಉದ್ಧಾರವು ಮೂಡಲಿಂದಾಗಲಿ ಪಡುವಲಿಂದಾಗಲಿ ಅರಣ್ಯದಿಂದಾಗಲಿ ಬರುವುದಿಲ್ಲ. ದೇವ್ ದೇವರೇ ನ್ಯಾಯಾಧೀಶನಾಗಿ ಒಬ್ಬನನ್ನು ತೆಗೆದು ಇನ್ನೊಬ್ಬನನ್ನು ಸ್ಥಾಪಿಸ್ತಾನೆ. ಯಾಕೆಂದರೆ ಉದ್ಧಾರವು ಮೂಡಲಿಂದಾಗಲಿ ಪಡುವಣದಿಂದಾಗಲಿ ಅರಣ್ಯದಿಂದಾಗಲಿ ಬರುವುದಿಲ್ಲ. ದೇವರೇ ನ್ಯಾಯಾಧೀಶನಾಗಿ ಒಬ್ಬನನ್ನು ತೆಗೆದು ಇನ್ನೊಬ್ಬನನ್ನು ಸ್ಥಾಪಿಸ್ತಾನೆ. ದೇವರು ನ್ಯಾಯಾಧೀಶನಾದಂಥ ದೇವರು, ನ್ಯಾಯಸ್ವರೂಪನಾದಂಥ ದೇವರು. ಆತನು ಒಬ್ಬನನ್ನು ತೆಗೆದು ಇನ್ನೊಬ್ಬನ ಸ್ಥಾಪಿಸ್ತಾನೆ ಅಂತಂದರೆ ಉದ್ಧಾರ ಯಾವ ಮನುಷ್ಯನಿಂದನೂ ಬರೋದಿಲ್ಲ, ಯಾವ ವ್ಯಕ್ತಿಗಳಿಂದಲೂ ಬರೋದಿಲ್ಲ, ಯಾವ ಅಧಿಕಾರಿಗಳಿಂದಲೂ ಬರೋದಿಲ್ಲ. ಎಷ್ಟೋ ಸಾರಿ ನಮ್ಮ ಜೀವಿತದಲ್ಲಿ ನಾವು ಕಷ್ಟಪಡ್ತಿರ್ತೇವೆ, ನಮ್ಮನ್ನು ನೋಡಿ ಗುರುತಿಸುವಂಥವ್ರು ಇರಲ್ಲ. ನಾವು ಕುಟುಂಬಗಳಲ್ಲಿ ಕಷ್ಟಪಡ್ತಿರ್ತೇವೆ, ಗುರುತಿಸುವಂಥ ಕುಟುಂಬಸ್ಥರಿರೋದಿಲ್ಲ. ನಾವು ಅನೇಕ ಸಾರಿ ವೇದನೆ ಪಡ್ತಿರ್ತೇವೆ, ಅದನ್ನು ಗುರುತಿಸುವಂಥ ಜನರಿರೋದಿಲ್ಲ. ಆದರೆ ಕೆಲಸದ ಜಾಗದಲ್ಲಿ ಹೋದಾಗ ಶ್ರಮೆಪಟ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೇವೆ. ಸೋಮಾರಿಗಳು ಗುರುತಿಸಲ್ಪಡ್ತಾರೆ, ಚೆನ್ನಾಗಿ ಕೆಲಸ ಮಾಡೋರು ಗುರುತಿಸಲ್ಪಡಲ್ಲ. ಎಷ್ಟೋ ಸಾರಿ ಇದು ನಮ್ಮ ಪ್ರಶ್ನೆ. ಆದರೆ ದೇವರು ಹೇಳ್ತಾರೆ, ಉದ್ಧಾರವು ಮೂಡಲಿಂದಾಗಲಿ ಪಡುವಣದಿಂದಾಗಲಿ ಅರಣ್ಯದಿಂದಾಗಲಿ ಬರೋದಿಲ್ಲ. ಅಂದರೆ ಯಾವುದೇ ಕಡೆಗಳಿಂದ ನಮ್ಮ ಉದ್ಧಾರ ಬರೋದಿಲ್ಲ. ನಮ್ಮ ಉದ್ಧಾರ ದೇವರಿಂದಲೇ. ಯಾವ ಅಧಿಕಾರಿಗಳಿಂದ ಬರೋದಿಲ್ಲ, ಯಾವ ವ್ಯಕ್ತಿಗಳಿಂದಲೂ ನಮ್ಮ ಉದ್ಧಾರ ಬರೋದಿಲ್ಲ. ದೇವರ ಒಬ್ಬನನ್ನು ತೆಗೆದು ಇನ್ನೊಬ್ಬನ ಸ್ಥಾಪಿಸ್ತಾನಂತಂದ್ರೆ ಉತ್ತಮ ಕಾರ್ಯ ಮಾಡುವಂಥ, ಉತ್ತಮ ಗುಣವುಳ್ಳಂಥ, ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವಂಥ, ಉತ್ತಮ ಆತ್ಮಿಕತ್ವದಲ್ಲಿ ದೇವರಿಗೆ ಭಯಪಟ್ಟು ಜೀವಿಸುವಂಥ ವ್ಯಕ್ತಿಯನ್ನು ದೇವರು ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ. ಒಬ್ಬನ ತೆಗೆದು ಇನ್ನೊಬ್ಬನ ಸ್ಥಾಪಿಸ್ತಾನೆ. ಒಬ್ಬನನ್ನ ಸೋಮಾರಿಯನ್ನು ತೆಗೆದು ದೇವರನ್ನ ಆರಾಧಿಸದ, ದೇವರನ್ನ ಸ್ತುತಿಸದ, ದೇವರನ್ನ ಹಿಂಬಾಲಿಸದ ವ್ಯಕ್ತಿಯನ್ನು ತೆಗೆದು ದೇವರಿಗೆ ಭಯಪಟ್ಟು ಕೆಲಸ ಮಾಡುವಂಥ, ದೇವರಿಗೆ ಭಯಪಟ್ಟು ಜೀವಿಸುವಂಥ ವ್ಯಕ್ತಿಯನ್ನ ಆ ಸ್ಥಾನಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ.
ನೋಡಿ, ಆದುದರಿಂದ ದೇವರು ಈ ತಿಂಗಳಿನಲ್ಲಿ ಹೇಳ್ತಾರೆ, ನಾನು ನಿನ್ನನ್ನು ಉದ್ಧಾರ ಮಾಡ್ತೀನಿ, ನಾನು ನಿನ್ನನ್ನು ಇನ್ನೊಂದು ಸ್ಥಳಕ್ಕೆ, ಇನ್ನೊಂದು ಅದ್ಭುತವಾದ ಸ್ಥಳದಲ್ಲಿ ಇಡ್ತೀನಿ, ಶ್ರೇಷ್ಠವಾದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿರ್ತೀನಿ ಅಂತ ದೇವರು ಹೇಳ್ತಾರೆ. ಹಾಗಾಗಿ ಅವರ ಮೇಲೆ ನಂಬಿಕೆ ಇಡೋಣ, ಅವರು ನಮ್ಮನ್ನು ಉದ್ಧಾರ ಮಾಡುತ್ತ ದೇವರು. ಯೋಸೇಫನನ್ನು ಉದ್ಧಾರ ಮಾಡಿದಂಥ ದೇವರು. ಯೋಸೇಫನು ಅಣ್ಣಂದರಿಂದ ದ್ವೇಷಿಸಲ್ಪಟ್ಟ, ಗುಂಡಿಯೆಲ್ಲ ಕಲ್ಪಟ್ಟ, ಪೋಟಿಫರ್ನ ಆಸ್ಥಾನದಲ್ಲಿ ಸೆರೆಮನೆಗೆ ಹಾಕಲ್ಪಟ್ಟ. ಆದರೂ ಕೂಡ ದೇವರು ಅವನನ್ನು ತೆಗೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ನಿಲ್ಲಿಸಿದರು. ಯೋಸೇಫನ ಬದುಕನ್ನು ಸಿಂಹಾಸನದ ಮೇಲೆ ಕೂರಿಸಿ ಆಶೀರ್ವದಿಸಿದರು. ಯೋಸೇಫನನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಅದ್ಭುತವಾದ ಜೀವಿತವನ್ನು ಕೊಟ್ಟರು. ಆತನು ಸಮಸ್ತವನ್ನು ಆಳ್ವಿಕೆ ಮಾಡುವವನಾಗಿ, ಸಮಸ್ತವನ್ನ ತನ್ನ ದೇಶವಲ್ಲದ ತನ್ನ ಪ್ರ ತನ್ನ ಸಂಬಂಧಿಕರಿಲ್ಲದೆ ಇರುವಂಥ ಒಂದು ದೇಶಕ್ಕೆ ಕರೆಯಲ್ಪಟ್ಟು ದೇವರಿಂದ ನೇಮಿಸಲ್ಪಟ್ಟು ಉನ್ನತ ಪದವಿಗೆ ಬಂದ. ಅದೇ ರೀತಿ ದೇವರು ಹೇಳ್ತಾರೆ, ಉದ್ಧಾರ ಯಾರ ಕೈನಲ್ಲೂ ಇಲ್ಲ, ಉದ್ಧಾರ ನನ್ನ ಕೈನಲ್ಲಿದೆ, ಅದ್ಭುತ ನನ್ನ ಕೈನಲ್ಲಿದೆ, ಮಹತ್ಕಾರ್ಯ ನನ್ನ ಕೈನಲ್ಲಿದೆ, ಆಶೀರ್ವಾದ ನನ್ನ ಕೈನಲ್ಲಿದೆ, ಸಮೃದ್ಧಿ ನನ್ನ ಕೈನಲ್ಲಿದೆ, ಸಮಸ್ತವು ದೇವರ ಕೈನಲ್ಲಿದೆ. ಆದುದರಿಂದ ದೇವರು ಹೇಳ್ತಾರೆ, ನಿನ್ನನ್ನು ಉದ್ಧರಿಸ್ತೇನೆ ನಾನು, ಸಮಸ್ತ ನನ್ನ ಕೈನಲ್ಲಿದೆ. ಅದು ಎಂಥ ವಿದ್ಯಾ ವಿವೇಕಗಳು ನನ್ನ ಕೈನಲ್ಲಿದೆ, ಜ್ಞಾನ ಸಂಪನ್ನ ಸಂಪನ್ನತೆ ನನ್ನಲ್ಲಿದೆ, ವಿಶೇಷವಾದ ಜ್ಞಾನ ನನ್ನಲ್ಲಿದೆ, ಎಲ್ಲವೂ ನನ್ನಲ್ಲಿರುವುದರಿಂದ ನಾನು ನಿನ್ನನ್ನು ಉದ್ಧಾರ ಮಾಡ್ತೇನೆ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಾನು ನಿನ್ನನ್ನು ತೆಗೆದುಕೊಂಡು ಹೋಗೋ ಸ್ಥಾನದಲ್ಲಿರ್ತೇನೆ. ಯೋಸೇಫನನ್ನು ಉನ್ನತ ಸ್ಥಾನದಲ್ಲಿಟ್ಟ ಅದೇ ದೇವರು ನಿನ್ನನ್ನು ಉನ್ನತ ಸ್ಥಾನದಲ್ಲಿಡ್ತಾರೆ. ದಾನಿಯೇಲನ ಸಿಂಹದ ಗವಿಯಿಂದ ಬಿಡಿಸಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿದಂಥ ದೇವರು ಯೋಸೇಫನನ್ನ ಗುಂಡಿಯಿಂದ ಬಿಡಿಸಿ ಸಿಂಹಾಸನದ ಮೇಲೆ ಕುಳ್ಳಿರಿಸಿದ್ರು. ದಾನಿಯೇಲನ ಸಿಂಹದ ಗುಹೆಯಿಂದ, ಸಿಂಹದ ಗವಿಯಿಂದ ಬಿಡಿಸಿ ಸಿಂಹಾಸನದ ಮೇಲೆ ಇಟ್ಟರು. ದಾವೀದನನ್ನ ಕುರಿಮೇಯಿಸುವಂಥ ಕಾರ್ಯದಿಂದ ರಾಜನ ಸ್ಥಾನದಲ್ಲಿಟ್ಟರು. ಕುರಿಮೇಯಿಸ್ತಾ ಇದ್ದ, ಯಾರು ಜ್ಞಾಪಕಕ್ಕೂ ಬರ್ತಾ ಇರಲಿಲ್ಲ, ಯಾರೂ ನೆನೆಸಿರ್ಲಿಲ್ಲ ದಾವೀದನನ್ನ. ಆದರೆ ದೇವರು ನೆನೆಸಿ ದೇವರು ಅವನನ್ನ ರಾಜಸ್ಥಾನದಲ್ಲಿಟ್ಟರು. ಅದೇ ರೀತಿ ನಿನ್ನ ಸರ್ಕಮ್ಸ್ಟಾನ್ಸಸ್ ಅಥವಾ ನಿನ್ನ ಪರಿಸ್ಥಿತಿಗಳು ನೋಡಬೇಡ, ಯಾವ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇದೆ ನೋಡಬೇಡ. ದೇವರು ನಿನ್ನ ಪರಿಸ್ಥಿತಿಗಿಂತ ದೊಡ್ಡವನಾಗಿದ್ದಾನೆ, ನಿನ್ನ ಸ್ಥಿತಿಗತಿಗಿಂತ ದೊಡ್ಡವನಾಗಿದ್ದಾನೆ. ಆತನು ನಿನ್ನನ್ನು ಉನ್ನತ ಸ್ಥಾನದಲ್ಲಿಡ್ತಾನೆ, ಆತನು ನಿನ್ನನ್ನು ಬಿಡಿಸಿ ಶ್ರೇಷ್ಠ ಸ್ಥಾನದಲ್ಲಿಡ್ತಾನೆ, ಆತನು ನಿನ್ನನ್ನು ಬಿಡಿಸಿ ಉದ್ಧಾರ ಮಾಡ್ತಾನೆ, ಆತನು ನಿನ್ನನ್ನು ಬಿಡಿಸಿ ಸಮೃದ್ಧಿಗೆ ನಡೆಸ್ತಾನೆ, ಆತನು ನಿನ್ನನ್ನು ಕೊರತೆಯಿಂದ ಬಿಡಿಸಿ ಅಭಿವೃದ್ಧಿ ಕಡೆಗೆ, ಕಷ್ಟದಿಂದ ಬಿಡಿಸಿ ವಿಶಾಲ ಸ್ಥಳಕ್ಕೆ. ಕೀರ್ತ ದಾ ಯೋಬನು ಬರೆದ ಪತ್ರಿಕೆ ಈ ರೀತಿ ಬರೆದಿದೆ, ಇದೇ ಮೇರೆಗೆ ನಿನ್ನನ್ನೂ ಕಷ್ಟದೊಳಗಿಂದ ತಪ್ಪಿಸಿ ಇಕ್ಕಟ್ಟಿಲ್ಲದ ವಿಶಾಲ ಸ್ಥಳಕ್ಕೆ ಬರಮಾಡಬೇಕೆಂಬುದು, ನಿನ್ನ ಮೇಜಿನ ಆಹಾರಗಳು ತುಪ್ಪದಿಂದ ತುಂಬಿರಬೇಕೆಂಬುದು ಆತನ ಉದ್ದೇಶವಾಗಿದೆ ಅಂತ. ಆತನ ಉದ್ದೇಶ ನೀನು ಅಭಿವೃದ್ಧಿ ಆಗುವಂಥದ್ದು, ಆತನ ಉದ್ದೇಶ ನೀನು ಮೇಲೆ ಸ್ಥಾನದಲ್ಲಿರುವಂಥದ್ದು, ಆತನ ಉದ್ದೇಶ ನಿನ್ನನ್ನು ಕೊರತೆಗಳಿಂದ ಬಿಡಿಸಿ ಆ ಸಮೃದ್ಧಿಕರವಾದ ಆಶೀರ್ವಾದಕರವಾದಂಥ ಇಕ್ಕಟ್ಟು ಇಲ್ಲದ ವಿಶಾಲ ಸ್ಥಳಕ್ಕೆ ಬರಮಾಡಬೇಕೆಂಬುದು.
ಆದುದರಿಂದ ದೇವರು ಹೇಳ್ತಾ ಇದ್ದಾರೆ, ನಾನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿನ್ನನ್ನು ನಾನು ನಡೆಸ್ತೇನೆ, ನಾನು ನಿನಗೆ ಉದ್ಧಾರ ಮಾಡ್ತೇನೆ, ನಿನ್ನನ್ನು ರಕ್ಷಿಸುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ, ಅಭಿವೃದ್ಧಿಪಡಿಸುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ, ನಿನ್ನನ್ನು ಬಲಪಡಿಸುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ, ನಿನ್ನ ಶಕ್ತಿಗೊಳಿಸುವುದಕ್ಕಾಗಿ ನಿನ್ನೊಂದಿಗಿದ್ದೇನೆ. ಆದ್ದರಿಂದ ದೇವರ ಮೇಲೆ ನಿಶ್ಚಲ ನಿಶ್ಚಲವಾದಂಥ ಆ ದೃಢವಾದ ನಂಬಿಕೆ ಇಟ್ಟು ದೇವರನ್ನ ಪ್ರಾರ್ಥಿಸೋಣ. ದೇವರು ನಮ್ಮನ್ನು ನಡೆಸ್ತಾರೆ. ನಮ್ಮ ಈ ತಿಂಗಳೆಲ್ಲ ಪ್ರತಿದಿನ ನಮ್ಮ ಜೀವಿತವನ್ನು ಕಾಪಾಡ್ತಾ ನಡೆಸ್ಕೊಂಡು ಹೋಗ್ತಾರೆ. ಆದುದರಿಂದ ದೇವರು ಈ ವಾಕ್ಯಗಳನ್ನ ಆಶೀರ್ವಾದ ಮಾಡಲಿ.